Hi guys, ಎಲ್ಲರಿಗೂ ಕೂಡ welcome back ಅಂತ ಹೇಳ್ಬೋದು. ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ 12ರ ನಿನ್ನೆ ಎಪಿಸೋಡ್ ಹೇಗಿತ್ತು ಎಂಬುದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಒಟ್ಟಿಗೆ ನೋಡ್ಲಿಕ್ಕೆ ಹೋದ್ರೆ ನಿನ್ನೆ ಎಪಿಸೋಡ್ ಸಖತ್ ಎಂಟರ್ಟೈನಿಂಗ್ ಆಗಿದ್ದಂತ ಒಂದು ಎಪಿಸೋಡ್ ಆಗಿತ್ತು ಅಂತ ಹೇಳ್ಬೋದು. ನಿನ್ನೆ ಎಪಿಸೋಡ್ ಆದ್ಮೇಲೆ, ನಿನ್ನೆ ಕೆಲವೊಂದಿಷ್ಟು ಟಾಸ್ಕ್ಗಳು ಕೂಡ ಆದ್ಮೇಲೆ ವೋಟಿಂಗ್ ರಿಸಲ್ಟ್ ನಲ್ಲಿ ಅತಿ ದೊಡ್ಡ ಬದಲಾವಣೆಗಳನ್ನು ಕೂಡ ನಾವು ಕಾಣಬಹುದು. ಕೆಲವೊಂದಿಷ್ಟು ಜನರು ತುಂಬಾನೇ ಒಳ್ಳೆ ಪ್ರದರ್ಶನ ನೀಡಿದ ಕಾರಣ ಅವರ ವೋಟಿಂಗ್ ರಿಸಲ್ಟ್ ನಲ್ಲಿ ತುಂಬಾನೇ ಜಂಪ್ ಕೂಡ ಆಗಿದ್ದಾರೆ. ಕೆಲವೊಂದಿಷ್ಟು ಜನರು ಸರಿಯಾಗಿ ಆಟ ಆಡದೇ ಇರೋದ್ರಿಂದ ಟಾಪ್ ಅಲ್ಲಿ ಇದ್ರು ಕೂಡ ಈಗ ಬಾಟಮ್ಗೆ ಬರ್ತಾ ಇದ್ದಾರೆ. ಒಟ್ನಲ್ಲಿ ನೋಡ್ತಾ ಹೋಗೋದಾದ್ರೆ ನಿನ್ನೆ ಸಾಯಂಕಾಲ 6 ಗಂಟೆಯಿಂದ ಇವತ್ತಿನ ಬೆಳಗಿನ 6 ಗಂಟೆವರೆಗೆ ಅಂತಾನೆ ಹೇಳ್ಬೋದು. ಒಟ್ಟಾರೆಯಾಗಿ ನೋಡ್ತಾ ಹೋದ್ರೆ 12 ಗಂಟೆ ಅವಧಿಯ ವೋಟಿಂಗ್ ರಿಸಲ್ಟ್ ಅಂತಾನೆ ಹೇಳ್ಬೋದು. ಈ ಒಂದು ವೋಟಿಂಗ್ ರಿಸಲ್ಟ್ ಅಂದ್ರೆ ಇವತ್ತಿನ ಬುಧವಾರ ಬೆಳಗಿನ ಒಂದು ವೋಟಿಂಗ್ ರಿಸಲ್ಟ್ ಅನ್ನ ಕಂಪ್ಲೀಟ್ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಹೋಗ್ತಾನೆ. ಈ ಒಂದು ವೋಟಿಂಗ್ ರಿಸಲ್ಟ್ ಯಾವಾಗಿನಿಂದ ಅಂದ್ರೆ ಸೋಮವಾರ ರಾತ್ರಿ 11 ಗಂಟೆಯಿಂದ ಇವತ್ತು ಬುಧವಾರ ಬೆಳಗಿನ 6 ಗಂಟೆವರೆಗಿನ ಒಂದು ಟೋಟಲ್ ವೋಟಿಂಗ್ ರಿಸಲ್ಟ್ ಇದಾಗಿರುತ್ತದೆ ಅಂತ ಹೇಳ್ಬೋದು. ಈ ಒಂದು ಅವಧಿಯ ವೋಟಿಂಗ್ ರಿಸಲ್ಟ್ ನಲ್ಲಿ ಯಾರು ನಂಬರ್ 1 ಪೊಸಿಷನ್ ಅಲ್ಲಿ ಇದ್ದಾರೆ, ಯಾರು ನಂಬರ್ 2 ಪೊಸಿಷನ್ ಎಲ್ಲವನ್ನು ಕೂಡ ಎಲ್ಲದರ ಕಂಪ್ಲೀಟ್ ಇನ್ಫಾರ್ಮೇಶನ್ ಅನ್ನ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕೋಸ್ಕರ ನಮ್ಮ ಚಾನಲ್ಗೆ ನೀವಿನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಎಲ್ಲರೂ ಕೂಡ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರೀಲಿಕ್ಕೆ ಹೋಗ್ಬೇಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಒಟ್ಟಾರೆಯಾಗಿ 13 ಜನ ನಾಮಿನೇಟ್ ಆಗಿರುವಂತ ವಿಚಾರ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ. ಆ 13 ಜನ ನಾಮಿನೇಟ್ ಆಗಿರುವಂತ ಸ್ಪರ್ಧಿಗಳ ಪೈಕಿ ಈಗ ಒಟ್ಟಾರೆಯಾಗಿ ನೋಡ್ತಾ ಹೋಗೋದಾದ್ರೆ ಡೇಂಜರ್ ಝೋನ್ ಅಲ್ಲಿ ಇರುವಂತ ಸ್ಪರ್ಧಿಗಳಿಂದ ಈಗ ನೋಡ್ತಾ ಹೋಗೋಣ. ಮೊದಲನೇದಾಗಿ 13ನೇ ಸ್ಥಾನದಲ್ಲಿರುವಂತಹ ಸ್ಪರ್ಧಿ ಯಾರು ಅಂತ ನೋಡ್ತಾ ಹೋಗೋದಾದ್ರೆ ಡಾಗ್ ಸತೀಶ್ ಅಂತಾನೆ ಹೇಳ್ಬೋದು. ಡಾಗ್ ಸತೀಶ್ ಅವರು ಇವತ್ತಿನ ಒಂದು ವೋಟಿಂಗ್ ರಿಸಲ್ಟ್ ನಲ್ಲಿ 13ನೇ ಪೊಸಿಷನ್ ಅನ್ನು ಪಡೆದುಕೊಳ್ಳುವುದರ ಮೂಲಕ ಈ ವಾರದಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಲು ಅತಿ ಹೆಚ್ಚು ಡೇಂಜರ್ ಝೋನ್ ಅಲ್ಲಿರುವಂತಹ ಮೊದಲನೇ ಸ್ಪರ್ಧಿ ಅಂತಾನೆ ಹೇಳ್ಬೋದು. ಉಳ್ಕಿದ ಸ್ಪರ್ಧೆಗೆ ಕಂಪೇರ್ ಮಾಡಿದ್ರೆ ಇವರು ಅತಿ ಕಡಿಮೆ ಓಟ್ಗಳನ್ನು ಪಡೆದುಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು 12ನೇ ಸ್ಪರ್ಧಿ ನೋಡ್ತಾ ಹೋಗೋದಾದ್ರೆ 12ನೇ ಸ್ಥಾನದಲ್ಲಿರುವಂತಹ ಸ್ಪರ್ಧೆ ಅದು ಬೇರೆ ಯಾರು ಅಲ್ಲ, ನಮ್ಮ ಜಾನ್ವಿ ಅಂತಾನೆ ಹೇಳ್ಬೋದು. ಜಾನ್ವಿ ಅವರು ಇವತ್ತಿನ ಒಂದು ವೋಟಿಂಗ್ ರಿಸಲ್ಟ್ ನಲ್ಲಿ ಕೂಡ ಜಾನ್ವಿ ಅವರು 12ನೇ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಒಟ್ಟಿನಲ್ಲಿ ಇವರು ಕೂಡ ಅತಿ ಹೆಚ್ಚು ಡೇಂಜರ್ ಝೋನ್ ಅಲ್ಲಿರುವಂತಹ ಸ್ಪರ್ಧಿಗಳು ನಮ್ಮ ಜಾನ್ವಿ ಹಾಗೆ ಡಾಗ್ ಸತೀಶ್ ಅವರು. ವೋಟಿಂಗ್ ರಿಸಲ್ಟ್ ಶುರು ಆದಾಗಿನಿಂದಲೂ ಕೂಡ ಬಾಟಮ್ 2 ಅಲ್ಲಿ ಇದ್ದಾರೆ ಅಂತಾನೆ ಹೇಳ್ಬೋದು. ನೋಡೋಣ ಇದರ ಪೈಕಿ ಯಾರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ತಾರೆ ಅಂತ ಎಲ್ಲವನ್ನು ಕೂಡ ವೇಟ್ ಮಾಡಿ ನೋಡೋಣ. ಇನ್ನು 11ನೇ ಸ್ಥಾನದ ವಿಚಾರಕ್ಕೆ ಬರೋದಾದ್ರೆ 11th position ಅಂತಾನೆ ಹೇಳ್ಬೋದು, ನಮ್ಮ Mallamma ಅವರು ಅಂತಾನೆ ಹೇಳ್ಬೋದು. Mallamma ಅವರು ಮೊದಲ 2 ವಾರದಲ್ಲಿ ಇದ್ದಂತ ಹವಾ ಈಗ ಪೂರ್ತಿ ಈಗ ಕಂಪ್ಲೀಟ್ ಆಗಿ ಕಡಿಮೆ ಆಗಿದೆ ಅಂತಾನೆ ಹೇಳ್ಬೋದು. ಆ ಒಂದು ಕಾರಣದಿಂದಾಗಿ Mallamma ಅವರಿಗೆ ಕೂಡ ಅತಿ ಕಡಿಮೆ ಓಟುಗಳು ಬಂದಿವೆ ಅಂತಾನೆ ಹೇಳ್ಬೋದು. ಒಟ್ಟಿನಲ್ಲಿ ನಮ್ಮ Mallamma ಅವರು ಈಗ ಒಂದು ವೋಟಿಂಗ್ ರಿಸಲ್ಟ್ ನಲ್ಲಿ 11ನೇ ಸ್ಥಾನವನ್ನು ಪಡೆದುಕೊಳ್ಳುವುದರ ಮೂಲಕ ಬಾಟಮ್ 3 ಅಲ್ಲಿರುವಂತಹ ಸ್ಪರ್ಧೆ ಅಂತಾನೆ ಹೇಳ್ಬೋದು. ಇದರಲ್ಲಿ ಬಾಟಮ್ 3 ಅಲ್ಲಿ ಯಾರು ಬೇಕಾದ್ರೂ ಕೂಡ ಹೋಗ್ಬೋದು. ಒಂದು ರೀತಿಯಾಗಿ ನಾಳೆಯ ಒಂದು ಎಲಿಮಿನೇಷನ್ ಯಾವ ರೀತಿಯಾಗಿ ಇರುತ್ತದೆ ಅಂತ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ವಿಡಿಯೋ ಮಾಡಿ ಹಾಕ್ತೇನೆ. ಅದು ಸಖತ್ ಟ್ವಿಸ್ಟ್ ಇರುವಂತ ಎಲಿಮಿನೇಷನ್ ಇದೆ ಅನ್ನುವಂತ ಮಾಹಿತಿ ಬರ್ತಾ ಇದೆ. ಅದರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ವಿಡಿಯೋ ಮಾಡಿ ಹಾಕ್ತೇನೆ. ಅದಕ್ಕೋಸ್ಕರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಂಡಿರಿ. ಈಗ 10ನೇ ಪೊಸಿಷನ್ ಗೆ ಬರೋಣ. 10ನೇ ಪೊಸಿಷನ್ ಅಲ್ಲಿ ಇರುವಂತಹ ಸ್ಪರ್ಧಿ ನಮ್ಮ ManjuBhashini ಅಂತ ಹೇಳ್ಬೋದು. ManjuBhashini ಅವರು ಕೂಡ ಈ ವಾರದಲ್ಲಿ ಅತಿ ಹೆಚ್ಚು ಡೇಂಜರ್ ಝೋನ್ ಅಲ್ಲಿ ಇರುವಂತಹ ಸ್ಪರ್ಧಿ ಅಂತ ಹೇಳ್ಬೋದು. ಯಾಕಂದ್ರೆ ಈ ವಾರ ಮಾಸ್ ಎಲಿಮಿನೇಷನ್ ಇರೋದ್ರಿಂದ ಎಷ್ಟು ಜನರು ಬೇಕಾದ್ರೂ ಕೂಡ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗುವಂತೆ ಇರೋದ್ರಿಂದ ಆ ಒಂದು ಕಾರಣದಿಂದಾಗಿ 10ನೇ ಸ್ಥಾನದಲ್ಲಿರುವಂತಹ ನಮ್ಮ ManjuBhashini ಅವರು ಕೂಡ ಇವರ ಅತಿ ಹೆಚ್ಚು ಡೇಂಜರ್ ಝೋನ್ ಅಲ್ಲಿ ಇರುವಂತಹ ಸ್ಪರ್ಧಿ. ಒಟ್ಟಿನಲ್ಲಿ ನಮ್ಮ ManjuBhashini ಅವರು 10ನೇ ಪೊಸಿಷನ್ ಅಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಇನ್ನು 9ನೇ ಪೊಸಿಷನ್ ಅಲ್ಲಿ ಇರುವಂತಹ ಸ್ಪರ್ಧೆ ನಮ್ಮ Chandraprabha ಅಂತ ಹೇಳ್ಬೋದು. Chandraprabha ಅದ್ರ ಜೊತೆಗೆ Chandraprabha ಅಂತ ಹೇಳ್ಬೋದು. Chandraprabha ಅವರು ಇವತ್ತಿನ ಒಂದು ವೋಟಿಂಗ್ ರಿಸಲ್ಟ್ ನಲ್ಲಿ ಇವರು 9ನೇ ಸ್ಥಾನವನ್ನು ಪಡೆದುಕೊಳ್ಳುವುದರ ಮೂಲಕ ಇವರು ಕೂಡ ಸ್ವಲ್ಪ ಮಟ್ಟಿಗೆ ಡೇಂಜರ್ ಝೋನ್ ಅಲ್ಲಿ ಇರುವಂತಹ ಸ್ಪರ್ಧಿಗಳು ಅಂತಾನೆ ಹೇಳ್ಬೋದು. ಇನ್ನು 8ನೇ ಸ್ಥಾನವನ್ನು ನೋಡ್ತಾ ಹೋದಾದ್ರೆ 8ನೇ ಸ್ಥಾನದಲ್ಲಿರುವಂತಹ ಸ್ಪರ್ಧಿ ನಮ್ಮ ಧ್ರುವಂತ್ ಅಂತ ಹೇಳ್ಬೋದು. ಧ್ರುವಂತ್ ಅವರು ನಿನ್ನೆ ಹಾಗೆ ಮೊನ್ನಿನ ವೋಟಿಂಗ್ ರಿಸಲ್ಟ್ ನಲ್ಲಿ 9ನೇ ಸ್ಥಾನ 10ನೇ ಸ್ಥಾನದಲ್ಲಿ ಇದ್ರು. ಈಗ ನಿನ್ನೆ ಒಂದು ದಿನದಲ್ಲಿ ಸ್ವಲ್ಪ ಮಟ್ಟಿಗೆ ಚೆನ್ನಾಗಿ ಆಟವನ್ನು ಆಡಿದಂತ ಕಾರಣ ನಮ್ಮ ಧ್ರುವಂತ್ ಅವರು ಈಗ 8ನೇ ಸ್ಥಾನಕ್ಕೆ ಬಂದಿದ್ದಾರೆ. 2 ಪೊಸಿಷನ್ ಈಗ ಮೇಲಕ್ಕೆ ಹೋಗಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು 7ನೇ ಸ್ಥಾನದ ವಿಚಾರಕ್ಕೆ ಬರೋಣ. 7ನೇ ಸ್ಥಾನದಲ್ಲಿರುವಂತಹ ಸ್ಪರ್ಧಿ ನಮ್ಮ RashikaShetty ಅಂತ ಹೇಳ್ಬೋದು. RashikaShetty ಅವರು ಇವತ್ತಿನ ಒಂದು ವೋಟಿಂಗ್ ರಿಸಲ್ಟ್ ನಲ್ಲಿ ಇವರು 7ನೇದಾಗಿ ಅತಿ ಹೆಚ್ಚು ಓಟುಗಳನ್ನು ಪಡೆದುಕೊಳ್ಳುವುದರ ಮೂಲಕ 7th position ಅಂದ್ರೆ ಟಾಪ್ 7 ಪೊಸಿಷನ್ ಅಲ್ಲಿ ಇದ್ದಾರೆ ಅಂತಾನೆ ಹೇಳ್ಬೋದು. ಆಲ್ಮೋಸ್ಟ್ ಅಲ್ಲಿ ನೋಡ್ತಾ ಹೋದಾದ್ರೆ ಇವರು ಕೂಡ ಸ್ವಲ್ಪ ಮಟ್ಟಿಗೆ ಡೇಂಜರ್ ಝೋನ್ ಅಲ್ಲಿ ಇರುವಂತಹ ಸ್ಪರ್ಧೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮೊದಲ 5 ಸ್ಥಾನ, 5ರಿಂದ 6 ಸ್ಥಾನದವನ್ನು ಹೊರತುಪಡಿಸಿ ಇನ್ನು 7ನೇ ಸ್ಥಾನದಿಂದ 13ನೇ ಸ್ಥಾನದವರೆಗೆ ಯಾರ್ಯಾರೆಲ್ಲ ಇದ್ದಾರೆ ಅವರೆಲ್ಲರೂ ಕೂಡ ಈ ವಾರದ ಒಂದು ಎಲಿಮಿನೇಷನ್ ಅಲ್ಲಿ ಒಂದು ರೀತಿಯಾಗಿ ಡೇಂಜರ್ ಝೋನ್ ಅಲ್ಲಿ ಇರುವಂತಹ ಸ್ಪರ್ಧಿಗಳು ಅಂತ ಹೇಳ್ಬೋದು. ಇನ್ನು 6ನೇ ಸ್ಥಾನದ ವಿಚಾರಕ್ಕೆ ಬರೋಣ. ಟಾಪ್ 6 ಪೊಸಿಷನ್ ಅಂದ್ರೆ ಅದು ಅಶ್ವಿನಿ ಎಸ್ ಎನ್ ಅಂತಾನೆ ಹೇಳ್ಬೋದು. ಅಶ್ವಿನಿ ಎಸ್ ಎನ್ ಅವರು ಕೂಡ ನಿನ್ನೆ ದಿನದಲ್ಲಿ ಮೊನ್ನೆ ದಿನದಲ್ಲಿ ಎಲ್ಲದರಲ್ಲೂ ಕೂಡ ಸಖತ್ತಾಗಿ ಆಟವನ್ನು ಆಡ್ಕೊಂಡು ಬರ್ತಾ ಇರುವಂತ ಕಾರಣ ಆದ್ರೂ ಕೂಡ ಒಂದು ರೀತಿಯಾಗಿ ಇವರಿಗಿಂತ ಹಲವಾರು ಜನರು ಉತ್ತಮವಾಗಿ ಪ್ರದರ್ಶನವನ್ನು ನೀಡ್ತಾ ಇದ್ದಾರೆ. ತುಂಬಾನೇ ಒಳ್ಳೆ ಫ್ಯಾನ್ ಫಾಲೋಯಿಂಗ್ ಅನ್ನು ಬಿಲ್ಡ್ ಮಾಡ್ಕೋತಾ ಇದ್ದಾರೆ. ಆದ್ರೂ ಕೂಡ ಒಂದು ಅವರು ಪ್ರೀವಿಯಸ್ ಇರುವಂತಹ ದಿನಗಳಿಗೆ ಕಂಪೇರ್ ಮಾಡಿದ್ರೆ ನಿನ್ನೆ ಮತ್ತು ಮೊನ್ನೆ ದಿನದಲ್ಲಿ ಸಖತ್ತಾಗಿ ಆಟವನ್ನು ಆಡ್ಕೊಂಡು ಬಂದಿರುವಂತಹ ಕಾರಣ ನಮ್ಮ ಅಶ್ವಿನಿ ಎಸ್ ಎನ್ ಅವರು 6ನೇ ಪೊಸಿಷನ್ ಅಲ್ಲಿ ಇದ್ದಾರೆ ಅಂತ ಹೇಳ್ಬೋದು. 6th position ಈ ಒಂದು ಮಟ್ಟಿಗೆ ನೋಡ್ತಾ ಹೋದಾದ್ರೆ ಉಳಿದಿರುವಂತಹ 6 ಜನರಿಗೆ ಕಂಪೇರ್ ಮಾಡಿದ್ರೆ ಇವರು ಸ್ವಲ್ಪ ಮಟ್ಟಿಗೆ ಸೇಫ್ ಝೋನ್ ಅಲ್ಲಿ ಇರುವಂತಹ ಸ್ಪರ್ಧೆ ಅಂತ ಹೇಳ್ಬೋದು ನಮ್ಮ ಅಶ್ವಿನಿ ಎಸ್ ಎನ್. ಇನ್ನು 5ನೇ ಸ್ಥಾನದಲ್ಲಿರುವಂತಹ ಸ್ಪರ್ಧಿ ನಮ್ಮ RakshithaShetty ಅಂತಾನೆ ಹೇಳ್ಬೋದು. RakshithaShetty ಅವರು ನಿನ್ನೆ ಒಂದು ದಿನದಲ್ಲಿ ಅಷ್ಟೊಂದು ಕಾಣಿಸಿಕೊಳ್ಳಲಿಲ್ಲ. ಆ ಒಂದು ಕಾರಣದಿಂದಾಗಿ ನಂಬರ್ 3 ಪೊಸಿಷನ್ ಇಲ್ಲಿದ್ದಂತ ನಮ್ಮ RakshithaShetty ಅವರು ಇವತ್ತಿನ ಬೆಳಿಗ್ಗೆ ಆಗುವುದರೊಳಗೆ ನಂಬರ್ 5th position ಗೆ ಬಂದಿದ್ದಾರೆ ಅಂತ ಹೇಳ್ಬೋದು. ಒಂದು ಸಖತ್ತಾಗಿರುವಂತಹ ಒಂದು ಡೌನ್ ಫಾಲ್ ಅಂತ ಹೇಳ್ಬೋದು. ಇನ್ನು ಉಳಿದಿರುವಂತಹ 4 5ನೇ ಸ್ಥಾನ 6ನೇ ಸ್ಥಾನದಲ್ಲಿದ್ದಂತ ಸ್ಪರ್ಧಿಗಳು ಈಗ ನಂಬರ್ 3, ನಂಬರ್ 4, ನಂಬರ್ 2 ಪೊಸಿಷನ್ ಗೆ ಬಂದಿದ್ದಾರೆ ಅಂತಾನೆ ಹೇಳ್ಬೋದು. ಒಟ್ನಲ್ಲಿ ನಮ್ಮ RakshithaShetty ಅವರು ಇವತ್ತಿನ ಒಂದು ವೋಟಿಂಗ್ ರಿಸಲ್ಟ್ ನಲ್ಲಿ ಒಟ್ನಲ್ಲಿ 5ನೇ ಸ್ಥಾನವನ್ನು ಪಡೆದುಕೊಳ್ಳುವುದರ ಮೂಲಕ ಟಾಪ್ 5 ಅಲ್ಲಿ ಇದ್ದಾರೆ. ಇನ್ನು 4ನೇ ಸ್ಥಾನದ ವಿಚಾರಕ್ಕೆ ಬರೋಣ. ನಿನ್ನೆ ಒಂದು ಸಾಯಂಕಾಲದ ಹೊತ್ತಿಗೆ ಇದ್ದಂತ ವೋಟಿಂಗ್ ರಿಸಲ್ಟ್ ನಲ್ಲಿ 5ನೇದಿಂದ 6ನೇ ಸ್ಥಾನದಲ್ಲಿದ್ದಂತ ನಮ್ಮ DhanushGowda ಅವರು ಇವತ್ತಿನ ಒಂದು ವೋಟಿಂಗ್ ರಿಸಲ್ಟ್ ನಲ್ಲಿ 4ನೇ ಸ್ಥಾನಕ್ಕೆ ಬಂದಿದ್ದಾರೆ ಅಂತ ಹೇಳ್ಬೋದು. ನಿನ್ನೆ ಒಂದು ದಿನದಲ್ಲಿ ಸಖತ್ತಾಗಿರುವಂತಹ ಟಾಸ್ಕ್ ಗಳನ್ನು ಆಡಿದಂತ ಕಾರಣ ಇವರಿಗೆ ಅತಿ ಹೆಚ್ಚು ವೋಟ್ಗಳು ಕೂಡ ಬರ್ತಾ ಇವೆ ಅಂತ ಹೇಳ್ಬೋದು. ಒಂದು ಸಖತ್ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿ ನಿನ್ನೆ ಒಂದು ಎಪಿಸೋಡ್ ನಲ್ಲಿ ಇವರು ಕಂಡ್ರು ಅಂತ ಹೇಳ್ಬೋದು.
ಒಟ್ಟಾರೆಯಾಗಿ ನೋಡ್ತಾ ಹೋಗೋದಾದ್ರೆ ಇವತ್ತಿನ ಒಂದು ವೋಟಿಂಗ್ ರಿಸಲ್ಟ್ ನಲ್ಲಿ 4ನೇ ಸ್ಥಾನವನ್ನು ಪಡೆದುಕೊಳ್ಳೋದ್ರ ಮೂಲಕ ಟಾಪ್ 4 ಅಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ನನ್ನ ಪ್ರಕಾರ ನೋಡ್ಲಿಕ್ಕೆ ಹೋದ್ರೆ ಈ ವಾರ ಇವರಿಗೆ ಯಾವುದೇ ರೀತಿಯಾಗಿ ಎಲಿಮಿನೇಷನ್ ತೊಂದರೆ ಇರೋದಿಲ್ಲ ಅಂತ ಅನ್ಕೊಂಡಿರ್ತೇನೆ. ಮೊದಲ ಒಂದು 2ರಿಂದ 3 ಜನರ ನಡುವೆ ಇವರು ಸೇವ್ ಆಗಿ ಬಿಡ್ತಾರೆ. ಇನ್ನು ನೆಕ್ಸ್ಟ್ ಸ್ಪರ್ಧಿ ನಂಬರ್ 3 ಪೊಸಿಷನ್ ಅಂದ್ರೆ ಅದು ಅಭಿಷೇಕ್ ಶ್ರೀಕಾಂತ್ ಅಂತ ಹೇಳ್ಬೋದು. ಅಭಿಷೇಕ್ ಶ್ರೀಕಾಂತ್ ಅವರು ನಿನ್ನೆ ಒಂದು ವೋಟಿಂಗ್ ರಿಸಲ್ಟ್ ನಲ್ಲಿ 4ನೇ ಸ್ಥಾನದಲ್ಲಿದ್ರು. ಈಗ ಮತ್ತೆ ಒಂದು ಸ್ಥಾನವನ್ನು ಜಂಪ್ ಮಾಡಿದ್ದಾರೆ, 3ನೇ ಸ್ಥಾನ ಅಂತ ಹೇಳ್ಬೋದು. ಇವರು ಕೂಡ ಸಖತ್ತಾಗಿ ನಿನ್ನೆ ಒಂದು ದಿನದಲ್ಲಿ ಆಟವನ್ನು ಆಡಿದ್ರು ಅಂತಾನೆ ಹೇಳ್ಬೋದು. ಒಟ್ಟಿನಲ್ಲಿ ನೋಡ್ತಾ ಹೋಗೋದಾದ್ರೆ ನಂಬರ್ 3 ಪೊಸಿಷನ್ ಅನ್ನು ಪಡೆದುಕೊಳ್ಳುವುದರ ಮೂಲಕ ನಮ್ಮ ಅಭಿಷೇಕ್ ಅವರು ಈಗ ಟಾಪ್ 3 ಪೊಸಿಷನ್ ಅಂತಾನೆ ಹೇಳ್ಬೋದು. ಟಾಪ್ 3 ಪೊಸಿಷನ್ ಅಂದ್ರೆ ಯಾವುದೇ ರೀತಿಯಾಗಿ ಇವರಿಗೆ ಈ ವಾರ ಎಲಿಮಿನೇಷನ್ ತೊಂದರೆ ಇರೋದಿಲ್ಲ ಅಂತಾನೆ ಹೇಳ್ಬೋದು. ಇನ್ನು ಟಾಪ್ 2 ನ ವಿಚಾರಕ್ಕೆ ಬರೋಣ. ಬಿಗ್ ಬಾಸ್ ಈ ವಾರದ ನಾಮಿನೇಷನ್ ಪ್ರಕ್ರಿಯೆ ಶುರು ಆದಾಗಿನಿಂದ, ವೋಟಿಂಗ್ ಲೈನ್ಸ್ ಓಪನ್ ಆದಾಗಿನಿಂದಲೂ ಕೂಡ ಇವರು ಕನ್ಸಿಸ್ಟೆಂಟ್ ಆಗಿ ನಂಬರ್ 2 ಪೊಸಿಷನ್ ಅಲ್ಲಿ ಬರ್ತಾ ಇದ್ದಾರೆ. ಅವರೇ ಬೇರೆ ಯಾರು ಅಲ್ಲ, ನಮ್ಮ ಕಾವ್ಯ ಅಂತಾನೆ ಹೇಳ್ಬೋದು. ಕಾವ್ಯ ಅವರು ಕೂಡ ನಿನ್ನೆ ಒಂದು ದಿನದಲ್ಲಿ ಸಖತ್ತಾಗಿ ಆಟವನ್ನು ಆಡಿದ್ರು ಅಂತಾನೆ ಹೇಳ್ಬೋದು. ಒಂದು ಕಾರಣದಿಂದಾಗಿ 2ನೇ ಸ್ಥಾನದಲ್ಲಿದ್ದಂತ ನಮ್ಮ ಕಾವ್ಯ ಅವರು 2ನೇ ಸ್ಥಾನದಲ್ಲಿ ಮುಂದುವರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಅದರ ಜೊತೆಗೆ ಕಳೆದ 2 ವಾರವೂ ಕೂಡ ತುಂಬಾನೇ ಚೆನ್ನಾಗಿ ಆಟವನ್ನು ಆಡಿದಂತ ಕಾರಣ ಸಖತ್ ಫ್ಯಾನ್ ಫಾಲೋಯಿಂಗ್ ಅನ್ನ ಈಗ ಇವರು ಬಿಲ್ಡ್ ಮಾಡಿಕೊಂಡಿರುವಂತ ಕಾರಣ ಈಗ ನಂಬರ್ 2 ಪೊಸಿಷನ್ ಅಲ್ಲಿ ಇವರು ಉಳಿದುಕೊಂಡಿದ್ದಾರೆ ಅಂತ ಹೇಳ್ಬೋದು. ಈಗ ನಮ್ಮ ಕಾವ್ಯ ಅವರು ವೋಟಿಂಗ್ ರಿಸಲ್ಟ್ ನಲ್ಲಿ ಟಾಪ್ 2 ಪೊಸಿಷನ್ ಅಂತ ಹೇಳ್ಬೋದು. ಇನ್ನು ನಂಬರ್ 1 ಪೊಸಿಷನ್ ಅಂದ್ರೆ ಅದು ನಮ್ಮ ಗಿಲ್ಲಿ ನಟ ಅಂತಾನೆ ಹೇಳ್ಬೋದು. ನಮ್ಮ ಗಿಲ್ಲಿ ಅವರು ಇವತ್ತಿನ ಒಂದು ವೋಟಿಂಗ್ ರಿಸಲ್ಟ್ ನಲ್ಲಿ ಕೂಡ ನಂಬರ್ 1 ಪೊಸಿಷನ್ ಅನ್ನನ್ನೇ ಅಂದರೆ ಟಾಪ್ 1 ಪೊಸಿಷನ್ ಅನ್ನೇ ಮುಂದುವರಿಸಿಕೊಂಡು ಬರ್ತಾ ಇದ್ದಾರೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಅವರನ್ನು ಯಾರು ಕೂಡ ಈಗ ಸದ್ಯದ ಒಂದು ವೋಟಿಂಗ್ ರಿಸಲ್ಟ್ ನಲ್ಲಿ ಬೀಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತಾನೆ ಹೇಳ್ಬೋದು. ಒಟ್ಟಿನಲ್ಲಿ ಈ ಇರುವಂತಹ 17 ಜನ ಕಂಟೆಸ್ಟೆಂಟ್ ಗಳ ಪೈಕಿ ಈಗ ನಂಬರ್ 1 ಅಂದ್ರೆ ನಮ್ಮ ಗಿಲ್ಲಿ ನಟನ ಅಂತ ಹೇಳ್ಬೋದು ಒಂದು ವೋಟಿಂಗ್ ನ ವಿಚಾರದಲ್ಲಿ. ಆ ಒಂದು ಕಾರಣದಿಂದಾಗಿ ಟಾಪ್ 1 ಪೊಸಿಷನ್ ಅಂತಾನೆ ಹೇಳ್ಬೋದು. ನಿನ್ನೆ ಒಂದು ದಿನದಲ್ಲೂ ಕೂಡ ನಮ್ಮ ಗಿಲ್ಲಿ ಅವರು ಒಂದು ಕಾಮಿಡಿ ಮಾತ್ರ ಮಾಡ್ತಾರೆ ಅಂತ ಎಲ್ಲರೂ ಕೂಡ ಅಂದ್ಕೊಳ್ತಾ ಇದ್ರು. ನಿನ್ನೆ ಒಂದು ದಿನದಲ್ಲಿ ಅವರು ಟಾಸ್ಕ್ ಅನ್ನ ಹೇಗೆ ಆಡ್ತಾರೆ ಅಂತ, ಯಾವ ರೀತಿಯ ಉತ್ತಮ ಪ್ರದರ್ಶನವನ್ನು ಕೊಡ್ತಾರೆ ಅಂತ ಎಲ್ಲರಿಗೂ ಕೂಡ ತೋರಿಸಿಕೊಟ್ರು. ಒಂದು ರೀತಿಯಾಗಿ ನೋಡ್ಲಿಕ್ಕೆ ಹೋದ್ರೆ ನಮ್ಮ ಗಿಲ್ಲಿ ಅವರು ಈಗ ಬಿಗ್ ಬಾಸ್ ಮನೆಯಲ್ಲಿ the most strongest contestant ಅಂತ ತರ ಕಾಣಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ನಮ್ಮ ಗಿಲ್ಲಿ, ಕಾವ್ಯ, ಅಭಿಷೇಕ್ ಅವರು ಇವತ್ತಿನ ಒಂದು ವೋಟಿಂಗ್ ರಿಸಲ್ಟ್ ನಲ್ಲಿ ಟಾಪ್ 3 ಅಲ್ಲಿ ಇರುವಂತಹ ಸ್ಪರ್ಧಿಗಳು ಅಂತ ಹೇಳ್ಬೋದು. ಅದರ ಜೊತೆಗೆ ನಮ್ಮ Mallamma ಆಗಿರ್ಬೋದು, ಜಾನ್ವಿ ಆಗಿರ್ಬೋದು, ಅದರ ಜೊತೆಗೆ ಡಾಗ್ ಸತೀಶ್ ಆಗಿರ್ಬೋದು, ಇವರೆಲ್ಲರೂ ಕೂಡ ಬಾಟಮ್ 3 ಅಲ್ಲಿ ಇರುವಂತಹ ಸ್ಪರ್ಧಿಗಳು. ಇವತ್ತಿನ ಒಂದು ವೋಟಿಂಗ್ ಲೈನ್ಸ್ಗಳು ಇವತ್ತು ಬೆಳಗಿನ 11 ಗಂಟೆಗೆ, ಇನ್ನೇನು 4ರಿಂದ 5 ಗಂಟೆ ನಂತರ ಇವತ್ತು 11 ಗಂಟೆಗೆ ಕ್ಲೋಸ್ ಆಗ್ತವೆ. ಬೇಗ ಬೇಗ ನಿಮ್ಮ ಫೇವರೇಟ್ ಸ್ಪರ್ಧಿಗೆ ಹೋಗಿ ವೋಟ್ ಹಾಕಿ ಅಂತ ಕೇಳ್ಕೊಳ್ತೀನಿ. ಒಟ್ನಲ್ಲಿ ಈ ಒಂದು 13 ಜನರ ವೋಟಿಂಗ್ ಆರ್ಡರ್ ಅನ್ನ ನಿಮ್ಗೆ ತಿಳಿಸಿದ್ದೇನೆ. ನಿಮ್ಮ ಪ್ರಕಾರ ಅಂದ್ರೆ ತಿಳಿಸಿದ್ದೇನೆ. ನೀವು ಈ 13 ಜನರ ಪೈಕಿ ಯಾರಿಗೆ ನಿಮ್ಮ ವೋಟ್ ಹಾಕಿದ್ದೀರಾ ಎಂಬುದನ್ನು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಅದರ ಜೊತೆಗೆ ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಯಾರು ಬಿಗ್ ಬಾಸ್ ಮನೆಯಲ್ಲಿ ಎಂಬುದನ್ನು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ.